ಬಟ್ ಈಗ ಪೇಂಟರ್ಸ್ ಎಲ್ಲ ಲಪ್ಪ ಮಾಡೋದಿಲ್ಲ, ಬಿಟ್ಟು ಅದೇ ತರ ಇತ್ತ.
ಇಲ್ಲಿ kundapurakannada ಇದು ಒಂದು 6 ವರ್ಷದಿಂದ ಕೇರಳದಲ್ಲಿ.
ಅಂದ್ರೆ ನೀವು ಎಷ್ಟು ವರ್ಷದಿಂದ ಇದು ಮಾಡ್ತಿದ್ರಿ? ಲೈಫ್ ಟೈಮ್ ಎಂತದ್ದು ಆರ ಆರ ರಿಪ್ಲೇಸ್ ಮಾಡಿ, ರಿಪೇರಿ ಮಾಡಿ ಕೊಡ್ತಾರೆ.
6 ನಾವು ರಿಪೇರಿ ಮಾಡಿ ಕೊಡ್ತೇವೆ. ಇದು ವಾಟರ್ ಕಂಟೆಂಟ್ ಮಿಕ್ಸಿಂಗ್ ಕರೆಕ್ಟ್ ಆಗಿಲ್ಲ ಅಂದರೆ ಇದು ಕ್ರ್ಯಾಕ್ ಬರುತ್ತೆ.
ಹೆವಿ ಕೋಲ್ಡ್ ಇತ್ತು, ಇದು ಮುಟ್ಟಿ ಎಂತದ್ದು ಬರ್ತಿ ಈ ನಮ್ನೆ ಕೋಲ್ಡ್ ಇಲ್ಲ. ಇಡೀ ಮನೆ ಫುಲ್ ಫಿನಿಶ್ ಆಗಿ ಎಷ್ಟು ದಿನ ತಗೊಂತಿದೆ?
ಒಂದು ಹ್ಞೂ
10 ದಿನ.
ಅಷ್ಟು ಅಷ್ಟು ನೈಸ್ ಇತ್ತು ಅದು. ಜಾರಿ ಜಾರಿ ಬಂತು.
ರೆಡಿ ರೆಡಿ. ಎಲ್ಲಿ ಎಲ್ಲಿ ಮನ್ಸಿತ್ತಲ್ಲ ಎಂತ
ಆಮೇಲೆ ಇದ್ದಾರೆ ಎಂತಾದ್ರೂ ನಾವಿತ್ತು.
ಇದು ಲೈಫ್ ಟೈಮ್ ವಾರಂಟಿ ಇತ್ತು.
ಲೈಫ್ ಟೈಮ್ ವಾರಂಟಿ ಇತ್ತು ಅದು.
ಹ್ಞೂ ಅಲ್ಲ, 48 48 ಲೇಬರ್ ಇನ್ಕ್ಲೂಡಿಂಗ್ ಎಲ್ಲ ಎಂಥದ್ದು ಲೇಬರ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕಾಸ್ಟ್.
48 ರೂಪಾಯಿ ಅಂದ್ರೆ ಅಲ್ಲ, ಆ ಲೇಬರ್ ಲೇಬರ್ ಸೇರಿ 48 ರೂಪಾಯಿ ಅಂದ್ರೆ. ಹಾಯ್ ನಮಸ್ಕಾರ, ಮತ್ತೊಂದು ಇಟ್ಟಿಗೆ ಸ್ವಾಗತ. ಇವತ್ತು ಜಿಪ್ಸಮ್ ಪೌಡ್ರಿಂದ ಅಲ್ಲ ಈ ಗಾರಿ ಕೆಲಸ ಎಲ್ಲ ಮಾಡ್ಲಕ್ಕೆ, ಅಂದರೆ ಮಣ್ಣು ಸಿಮೆಂಟ್ ಎಲ್ಲ ಇಲ್ಲದೆ ಈ ವೈಟ್ ಪ್ಲಾಸ್ಟರಿಂಗ್ ಕಂಡ ಮಾಡ್ಲಕ್ಕೆ, ಮತ್ತು ಅದರಿಂದ ಈ ಗಾರಿ ಕಂಡ ಮನೆಯೆಲ್ಲ ಹೀಟ್ ಆಗ್ತಿಲ್ಲ. ಇದು ಮಾಡ್ರೆ ಈ ಜಿಪ್ಸಮ್ ಪೌಡ್ರ್ ಹಾಕಿ ಪ್ಲಾಸ್ಟರಿಂಗ್ ಎಲ್ಲ ಮಾಡ್ರೆ ಫುಲ್ ಕೋಲ್ಡ್ ಇರುತ್ತೆ. ಬನ್ನಿ ನಿಮಗೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾವು ಇದರ ಫಸ್ಟ್ ಕಾಣ್ತೀವಿ, ಮತ್ತು ಅವರೀಗ ಒಳ್ಳೆ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದೆಲ್ಲ ಸ್ಟಾರ್ಟ್ ಮಾಡಿದ ಜಿಪ್ಸಮ್ ಪೌಡ್ರ್ ಒಂದು ಇಲ್ಲಿ ಇಟ್ಕೊಂಡು ಇದೇ ಥರ ಜಿಪ್ಸಮ್ ಪೌಡ್ರ್, ಇದೇ ಪೌಡ್ರಿಂದನೇ ಇದು ಮಾಡೋದು. ಇದೇ ಥರ ಇದೆ. ಈಗ ಅವರು ಮಾಡಿ ತೋರಿಸ್ಲಂದ್ರೆ ನಾನು ಈ ಥರ ಗಾಡಿಗೆ ಈಗ ನಾವು ಗಾಡಿ ಹೆಂಗೆ ಮಾಡುತ್ತೆ ಅದೇ ಥರ. ಬಟ್ ಈಗ ಪೇಂಟರ್ಸ್ ಎಲ್ಲ ಲಪ್ಪ ಮಾಡೋದಿಲ್ಲ, ಬಿಟ್ಟು ಅದೇ ಥರ ಇತ್ತ. ನೀವು ಕಾಣಿ ಗೊತ್ತ ಲೇಬರ್ ಕಾಸ್ಟ್ ಎಲ್ಲ ಅವ್ರು ನೆಕ್ಸ್ಟ್ ಎಲ್ಲ ಹೇಳತ್ರ, ಮತ್ತು ಅವ್ರದ್ದೇ ಲೇಬರ್ ಬರ್ತಂದ್ರೆ. ಮಿಕ್ಸ್ ಮಾಡೋದು ಈಸಿ ಮಿಕ್ಸ್.
ಎಲ್ಲ ಮಾರ್ಕ್ ಮಾಡ್ಕೊಂತಾರೆ, ಮಾರ್ಕಂತ ವಾಟರ್ ಮಾಡ್ಕ ಮಟ್ಟ ಮಾಡ್ಕೊಂತ ಅದ ನಂತರ ಇದು ಮೆಟೀರಿಯಲ್ ಹಾಕ್ತಾರೆ.
ಹಾಂ
ಈಗ ತೋರಿಸ್ತಾರೆ ಮೆಟೀರಿಯಲ್ ಮಿಕ್ಸ್ ಆಗ್ತದೆ ಈಗ ತೋರಿಸ್ತಾರೆ. ಇದೆಲ್ಲ ಈಗ ಇಲ್ಲ, ಅದರಿಂದ ಒಂದೇ ಥರ ಫಿನಿಶಿಂಗ್ ಬರುತ್ತೆ. ಇದು ಯಾವುದೇ ಥರ ಇದಾಗೋದಿಲ್ಲ.
ಹೌದಾ?
ಏರ್ ತೆಗ್ದು ಏರ್ ತೆಗ್ದು ಲೆಪ್ಪ ಬ್ಲೇಡ್ ಮಾರ್ಕ್ ಚಾಪಿ ಮಾರ್ಕ್ ಲೆವೆಲ್ ಎಲ್ಲ ಬರುತ್ತೆ.
ಹಾಂ, ಅದೇ ಲೆವೆಲ್. ನೀವು ಫಸ್ಟ್ ಇದು ಸ್ಟಾರ್ಟ್ ಮಾಡೋದು ಎಲ್ಲಿಂದ ಅಂದರೆ?
ಇದು ಕೇರಳದಿಂದ ಇಷ್ಟೆಲ್ಲ ಆತೈತೆ ಈಗ ಆಲ್ರೆಡಿ.
ಹೌದಾ?
ಕೇರಳದೆಲ್ಲ, ಕೇರಳ ಮ್ಯಾಂಗ್ಳೂರೆಲ್ಲ ಆತೈತೆ. ಬ್ಯಾಂಗ್ಳೂರ್ ಇತ್ತು, ಹೈದರಾಬಾದ್ ಇತ್ತು, IIT IIT ಇಲ್ಲ, IIT Hyderabad ಅದು ವರ್ಕ್ ಮಾಡಿತ್ತು ಗೌರ್ಮೆಂಟ್ ಈಸಿ ಪ್ಲಾಸ್ಟಿಕ್.
ಹಾಂ ಹೌದಾ?
ಮತ್ತು ಈಗ ಇಲ್ಲಿ ಕುಂದಾಪುರ
ಅಂದರೆ ನೀವು ಎಷ್ಟು ವರ್ಷದಿಂದ ಇದು ಮಾಡ್ತಿದ್ರಿ?
ಇದು ಒಂದು 6 ವರ್ಷದಿಂದ ಕೇರಳದಲ್ಲಿ, 6 ವರ್ಷದಿಂದ ಕೇರಳದ ಈಸಿ ಪ್ಲಾಸ್ಟಿಕ್ ಎಲ್ಲ ರಿವ್ಯೂ ಇತ್ತು.
6 ವರ್ಷದಿಂದ. ಕಸ್ಟಮರ್ ಎಲ್ಲ ಒಳ್ಳೆ ಇದು ಮಾಡಿದ?
ಈಸಿ ಪ್ಲಾಸ್ಟಿಕ್ ನೀವು ನೋಡ್ಬೋದು.
ಸೈಟ್ ಇತ್ತು, ಅದನ್ನು ನೋಡ್ಬೋದು.
ಅದು ಲೈಫ್ ಟೈಮ್ ತನಕ ಇತ್ತಂಬ.
ಇದು ಮೊದಲೆಲ್ಲ ಇಲ್ಲಿ ಇಲ್ಲಿ ಬಂದು
ಲೈಫ್ ಟೈಮ್ ಎಂತದ್ದು ಆರ ಆರ ರಿಪ್ಲೇಸ್ ಮಾಡಿ, ರಿಪೇರಿ ಮಾಡಿ ಕೊಡ್ತಾರೆ.
ಆರು ನಾವು ರಿಪೇರಿ ಮಾಡಿ ಕೊಡ್ತೇವೆ.
ಈ ಥರದೆಲ್ಲ ಇಪ್ಪತ್ತಿಗೆ ಅಂತೇಳಿ ಎಂತ ಇದು ಮಾಡ್ಬೇಕು?
ಅದಲ್ಲ, ಮತ್ತೊಂದೇನಂದ್ರೆ ಇಂಡಿಯಾಕ್ಕೆ ಬಂದಿದ್ದು ಈಗೀಗ ಅಷ್ಟೇ.
ಲೈಫ್ ಟೈಮ್ ಆತಿಲ್ಲ ಅದು.
ಹಾ
ಇದು ಮೊದಲೇ ಸಹ ಇಲ್ಲಿದ್ದಿತ್ತು, ಎಲ್ಲಿ UAE ಅಲ್ಲಿ, ಸೌದಿ ಅರೇಬಿಯಾ ಆ ಕಡೆ ಇದನ್ನೇ ಯೂಸ್ ಮಾಡಿದ್ರೆ, ಯಾಕಂದ್ರೆ ಅಲ್ಲಿ ಹೀಟ್ ಜಾಸ್ತಿ.
ಹಾ ಹಾ
ಆ ಹೀಟಿಗೋಸ್ಕರ ಅವರು ಅಲ್ಲೇ ಜಾಸ್ತಿ ಯೂಸ್ ಮಾಡ್ತಾರೆ.
ಅದೇ.
ಜಾಸ್ತಿ ಸಿಮೆಂಟಿಗಿಂತ ಜಾಸ್ತಿ ಗೋಡೆಗೆಲ್ಲ ಇದನ್ನೇ ಜಿಪ್ಸನ್ನೇ ಯೂಸ್ ಮಾಡಿದ್ರು.
ಹಾ ಹಾ ಅದೇ ಅದೇ ಅದೇ.
ಬಟ್ ಇಲ್ಲಿ ನಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇದು ಗೊತ್ತಿಲ್ಲದೆ ಇದಕ್ಕೋಸ್ಕರ ನಾವು ಒಂದ್ ಸ್ವಲ್ಪ ಇದು ಮಾಡ್ತೇವೆ, ಇದು ಆಗತ್ತೋ ಇಲ್ಲೋ ಆಗತ್ತೋ, ಯಾವುದೇ ಯೂಸ್ ಮಾಡಿದ್ರೆ ಗೊತ್ತಾಗೋದು, ಗೊತ್ತಾಯ್ತಲ್ಲ.
ಹಾ ಅದೇ ಅದೇ.
ತಿಕ್ಕರಿದ್ದಲ್ಲ ಆ ಹೋಲ್ ಗ್ಯಾಪ್ಗೆಲ್ಲ ಇದು ಕರೆಕ್ಟ್ ಹೋಗಿ ಕೂಕಂತ ಕಿತ್ತು ಬಪ್ಪದ ಅಂತ ಯಾವುದೇ ಪ್ರಾಬ್ಲಮ್ ಇಪ್ಪದಿಲ್ಲ ಇದು.
ಹಾ ಹಾ ಹಾಗೆ. ಹಾ
ಸಿಮೆಂಟ್ ಆದ್ರೆ ಏನಾಗೋದು?
ಅದೇ ಹೇಳೋದು ನಾನು, ಸಿಮೆಂಟರ್ ಕೊಯ್ ಹೊಟ್ಟಿ ಬರ್ತದೆ.
ಇವರ ಇಷ್ಟತ್ತೆ ಆಗ ಬರ್ತಿಲ್ಲ.
ಅದು ಅಂಟುಕಲ್ಲ ಪಟ್ಟ ಇದರ ರಪ್ಪ ರಪ್ಪ ಅಂಟು.
ಇದು ಎಕ್ಸ್ಪೀರಿಯನ್ಸ್ ಇದ್ದ ಲೇಬರ್ಸಿಗೆ ಮಾತ್ರ ಮಾಡೋಕ್ಕಾಗೋದು. ಇಲ್ಲಿ ಇದು ನಾರ್ಮಲ್ ಲೇಬರ್ಸಿಗೆ ಮಾಡೋಕ್ಕಾಗೋದಿಲ್ಲ.
ಹೌದಾ? ಅಲ್ಲ.
ಹೌದು, ಇದು ವಾಟರ್ ಕಂಟೆಂಟ್ ಮಿಕ್ಸಿಂಗ್ ಕರೆಕ್ಟ್ ಆಗಿಲ್ಲ ಅಂದರೆ ಇದು ಕ್ರ್ಯಾಕ್ ಬರುತ್ತೆ.
ಹಾಂ ಓ ಹಾಗೆ.
ಹಾಂ,
ಇಲ್ಲ ನಾವೇ ಮಾಡಲ್ಲ ಇದೆ.
ಇಲ್ಲ, ಆತಿಲ್ಲ.
ಎಲ್ಲ ಕೆಲವರೆಲ್ಲ ಕಂಡ್ರೆ ಕೂಡ ಸ್ಟಾರ್ಟ್ ಮಾಡ್ತಾರೆ ಈಗ.
ಹೌದೌದೌದು, ಹೌದು.
ಇದು ನಾವೇ ಕೊಡ್ರಿಕ್ಕ ನಾವೇ ಮಾಡ್ಲಕ್ಕಲ್ಲ ಅಂತ.
ಅದು ಅವರು ಯಾರು ಬೇಕಾದ್ರೆ ಮಾಡ್ಲಕ್ಕ ಕಂಪ್ನಿ ಗ್ಯಾರಂಟಿ ಕೊಡೋದಿಲ್ಲ.
ಹಾಂ ಹಾಂ ಕಂಪ್ನಿ ಗ್ಯಾರಂಟಿ.
ಇದರ ಕಂಪನಿಯಿಂದ ಎಕ್ಸ್ಪೀರಿಯನ್ಸ್ ಟ್ರೈನ್ ಆದ ಸ್ಟಾಫ್ ಅಲ್ಲ, ಅದರಿಂದ ಕಂಪನಿ ಗ್ಯಾರಂಟಿ ಕೊಡ್ತದೆ ಲೈಫ್ ಟೈಮ್.
ಹಾಂ ಹಾಂ ಅದ ಗಟ್ಟಿ ಹೆಂಗೆ?
ನೀವು ಒಂದು 2-3 ತಿಂಗಳು 5-6 ತಿಂಗಳು ಬಿಟ್ಟು ಇಷ್ಟು ಪ್ಲೇಸ್ ಹೊಡೆದ್ರಿ ಮತ್ತೆ ಜಾಯಿಂಟ್ ಮಾಡ್ರಿ, ಇದು ಗೊತ್ತಾಗ್ತಿಲ್ಲ.
ಹ್ಞೂ ಹೌದಾ?
ಹಾಂ
ಹಾಂ ಯಾವ ಅಚ್ಚು ಬೀಳುತ್ತಲ್ಲ, ಮಾರ್ಕ್ ಇರುತ್ತೆ.
ಹಾಂ, ಅದೇ ಸಿಮೆಂಟ್ ಜಾಯಿಂಟಿಂಗ್ ಮಾರ್ಕ್ ಬರುತ್ತೆ, ಇದಕ್ಕೆ ಮಾರ್ಕ್ ಗೊತ್ತಿಲ್ಲ.
ಹಾಂ ಹಾಂ ಅಲ್ಲ.
ಈಗ ಜಾಯಿಂಟ್ ಆಯ್ತಲ್ಲ, ಇದು ನೀವು ಅಲ್ಲೆಲ್ಲ ಕೊಂಡು ಇದೇ ಥರ ಜಾಯಿಂಟ್ ಮಾಡೋದು, ಯಾವುದೇ ಜಾಯಿಂಟ್ ಮಾರ್ಕ್ ಬರುವುದಿಲ್ಲ.
ಹಾಂ ಇದು ಕ್ಲೀನ್ ಫಿನಿಶಿಂಗ್ ಮಾಡುತ್ತಿದ್ರೆ ಈಗಷ್ಟೇ ಮಾಡ್ತೀನಿ.
ಇದು ಕ್ಲೀನ್ ಫಿನಿಶಿಂಗ್.
ಒಳ್ಳೆ ಪೇಂಟ್ ಹೊಡೆದಂಗೆ
ಇದು ಸೀಲಿಂಗ್. ಸೀಲಿಂಗ್ ಮಾಡಿದ್ರೆ ಮತ್ತೆ ಇದ್ರ ಮೇಲೆ ಪೈಂಟೇ ಬೇಡ.
ಅಲ್ಲ?
ಸೀಲಿಂಗ್ ಬೆಸ್ಟ್ ಇದು.
ಅದೇ
ಸೀಲಿಂಗ್ ಮಾಡಿದ್ರೆ ಇದು ಮತ್ತೆ ಎಂತ ಹೊಡಿಬೇಕಂತ ಅವಶ್ಯಕತೆ ಇಲ್ಲ.
ಹೆವಿ ಕೋಲ್ಡ್ ಇತ್ತು ಇದು. ಮುಟ್ಟಿ ಎಂತದ್ದು ಅತ್ತಿ ಈ ನಮ್ನೆ ಕೋಲ್ಡ್ ಇಲ್ಲ. ಸೇಮ್ ಟೈಲ್ಸ್ ತೆಗೆ ಹೆಂಗೆ ಕೋಲ್ಡ್ ಇರುತ್ತೆ ಆ ಥರ ಕೋಲ್ಡ್ ಇತ್ತು. ಇದೆಲ್ಲ ಮೊದಲೇ ಗೊತ್ತಿದ್ರೆ ನಮ್ಮ ತ್ರಸಲ್ ಮನೆಗೆ ಹಾಕ್ತಿದ್ದೆ ನಾನು. ಹಾಗೆ.
ಇದು ಫುಲ್ ಫಿನಿಶ್ ಆಗ್ತದೆ, ಒಂದು ವಾರದಲ್ಲಿ ಫುಲ್ ಫಿನಿಶ್ ಆಗ್ತದೆ.
ಓ ಇಡೀ ಮನೆ ಫುಲ್ ಫಿನಿಶ್ ಆಗಿ ಎಷ್ಟು ದಿನ ತಗೊಂತಿದೆ?
10 ದಿವಸ ಒಳಗೆ,
ಒಂದು ಇದು ಹ್ಞೂ
10 ದಿನ.
10 ದಿವಸ ಒಳಗೆ.
ಹೌದಾ?
ಹ್ಞೂ ಇದು 2400 ಸ್ಕ್ವೇರ್ ಫೀಟ್ ಇದೆ ಸರ್.
ಅದೇನು ಜಾಸ್ತಿ.
ಸೀಲಿಂಗ್ ಎಲ್ಲ ಫಸ್ಟೇ ಮಾಡಿದ್ದೀರಿ ಇಲ್ಲ.
ಹಾಂ
ಇದೊಂದು 5-6 ದಿನದಲ್ಲಿ ಫುಲ್ ಫಿನಿಶ್ ಆಗ್ತದೆ ಸರ್.
ಓ ಹಾಂ ಹಾಂ
ಹೌದು, ನಿನ್ನೆ ಎಲ್ಲ ಕರೆಂಟ್ ಇಲ್ಲ ಆಯ್ತು, ಹಂಗೆ ಇದು ಆಗಿಲ್ಲ, ಇಲ್ಲ ಇವತ್ತು ಫಿನಿಶ್ ಆಗ್ತದೆ ಇದೆಲ್ಲ. ಇದು ಹೊಯ್ಯಿ ಖಾಲಿ ಮಾಡೋದು ಇದು ಅದಕ್ಕೋಸ್ಕರ ಇಲ್ಲಾಂದ್ರೆ
ಅದೇ ಗಾರಿ ಎಲ್ಲ ಮಾಡೋದಿದ್ರೆ
ಹೌದೌದು, ನೀರು ಹಾಕಿ ನೆನೆಸಿ
ನೀರ್ ಹಾಕಿ ಆಮೇಲೆ ಅದಕ್ಕೆ ಒಂದು ಇಷ್ಟು ಕ್ಯೂರಿಂಗ್ ಮಾಡಿ ಅದು ಮಾಡಿ ಇದು ಮಾಡಿ.
ಅಲ್ಲ, ಗಾರಿ ಮಾಡಿ ಮತ್ತು ಕ್ಯೂರಿಂಗ್ಗೆ ಅಷ್ಟೇ ಟೈಮ್ ತಗೊಂಡು.
ಅದೇ ಹೇಳ ಟೈಮಿಂಗ್ ಸುಮಾರು ಬೇಕಾಗ್ತದೆ ಅದಕ್ಕೆ.
ಇದು ಕ್ಯೂರಿಂಗ್ ಟೈಮಲ್ಲಿ ಇದು ಕೆಲಸನೇ ಫಿನಿಶ್ ಆಯ್ತು.
ಅದೇ ಹೇಳೋದು ನಾನು. ಫುಲ್ ಮಾಡಿದ್ರೆ ಎಷ್ಟು ಕಾಸ್ಟ್ ಆಗ್ತಂದ್ರೆ ಇದು ನೀವು 2000 ಸ್ಕ್ವೇರ್ ಫೀಟ್ ಅಂದ್ರೆ ಅಲ್ಲ.
ಈಗ ನಾವು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಇದು ಮಾಡೋದು, ಅದು ಸೈಟ್ ವೇರಿ ಡಿಪೆಂಡ್ ಆಗ್ತದೆ.
ಹಾ ಹಾ ಹಾ
ಅಂತಂದರೆ ಮಣ್ಣು ಗೋಡೆ, ಮಣ್ಣು ಗೋಡೆ ಅಂದರೆ ಕೆಂಪು ಕಲ್ಲು ಇರುತ್ತಲ್ಲ, ಅದ್ರದ್ದು ಗೋಡೆಗೆ ಡಿಫ್ರೆಂಟ್ ಆಗುತ್ತೆ.
ಹಾ ಹಾ
ನಾವು ಸೈಟ್ ಇನ್ಸ್ಪೆಕ್ಷನ್ ಮಾಡಿ ರೇಟ್ ಫೈನಲ್ ಮಾಡೋದು.
ಆ ಥರ.
ಅದು ಹೇಗೆ ಮುಂದೆ ಎಲ್ಲ ಕಟ್ಟಿ ಇರ್ತದೆ, ಈವನ್ ಆಗಿ ಕಟ್ಟಿರೋದಿಲ್ಲ.
ಹಾ ಹಾ ಅದೇ ಅದೇ ಹಾ
ಅದಂದರೆ ಈ ಮೆಟೀರಿಯಲ್ ಜಾಸ್ತಿ ಹೋಗುತ್ತೆ.
ಓಕೆ.
ನಾವೆಲ್ಲ ಮೆಷರ್ಮೆಂಟ್ ನೋಡಿ ಆನಂತರ ಫೈನಲ್ ಇದು ಮಾಡೋದು.
ಹಾ ಹಾ
ಮಿನಿಮಮ್ 48 ರೂಪಾಯಿವರೆಗೆ ಆ ರೇಂಜಲ್ಲಿ ಸ್ಕ್ವೇರ್ ಫೀಟಿಗೆ ಬರುತ್ತೆ ಹಾಗೆ.
1 ಸ್ಕ್ವೇರ್ ಫೀಟಿಗ ಸೇಮ್ ಟೈಲ್ಸ್ ಕಣ.
ಹಾಂ, ಹೌದೌದು. ಅದೇ ಇದೊಂದು 2400 ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಇತ್ತು ಈ ಏರಿಯಾ. ಹಾಂ,
ಹಾಂ ಹಾಗೆ 10 ದಿನದಾಗ ಹತ್ತ
10 ದಿನದಲ್ಲ, 2400 ಸ್ಕ್ವೇರ್ ಫೀಟ್ ಒಂದು 6 ದಿನದಲ್ಲ ಮುಗೀತು.
6 ದಿನದಾಗೆ ನೀರು ಗೀರು ಹಾಕೊಂಡು ಡೈರೆಕ್ಟ್ ಅದಾರ್ಗಳು ಪೇಂಟ್ ಮಾಡ್ಲಕ್ಕ.
6 ದಿನದ ಮುಗೀತು. ಹಾಂ, ಇದು ಡೈರೆಕ್ಟ್ ಒಂದು ಕೋಟ್ ಪ್ರೈಮರ್ ಹೊಡಿಲಕ್ಕ, ಅದ ನಂತರ ಪೇಂಟ್ ಮಾಡ್ಲಕ್ಕ.
ಹಾಂ ಅಲ್ಲ
ಹೌದು. ಮತ್ತು ಇದು ಪ್ರೈಮರ್ ಕನ್ಸಂಪ್ಷನ್ ಕಮ್ಮಿ ಹೋಗುತ್ತೆ. ಈಗ ಒಂದು ನಾರ್ಮಲ್ ಸೈಟಿಗೆ ಒಂದು 20 ಲೀಟ್ರ್ ಬೇಕಂದ್ರೆ ಇದು 15 ಲೀಟ್ರೇ ಹೋಗ್ತದೆ.
ಹಾಂ ಅದೇ ಎಂತ ಇದು ವೈಟ್ ಇತ್ತಲ್ಲ, ಅಷ್ಟು ಅಷ್ಟು ಕ್ಲೀನ್ ಇತ್ತಿದ ಮುಟ್ರ ಜಾಸ್ತಿ ಅದೇ ಅದು ಅಲ್ಲೇ ಅಲ್ಲಿ ಹಾಗೆ ಅದು ಮೇಲೆ ಹೊತ್ತು ಇದೆ ಒಡ್ಡಾಡ್ತ.
ಹೌದು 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 ಹೌದು. ಅಲ್ಲಿ
ಅದು ಬೇಕಾದ್ರೆ ವಿಡಿಯೋ ಹಾಕ್ತೆ ಕಾಣಿ, ಅದು ಒದ್ದಾಡುದು ಈ ನಮ್ನೆ.
ಇದೇ ಹಲ್ಲಿ ಕಾಣಿ ಅದ ಮೇಲೆ ಹಾಪಕ್ಕೆ ಒಯ್ಡಾಡತ್ತಂದ್ರೆ ಈ ನಮ್ನೆ ಈಗ ಮೇಲೆ ಹತ್ತ ಈ ಜಾಜರಿ ಹತ್ತು ಗಣಿ ಅದ ಈಗ ಹತ್ತುಗೆ ಆದಿಲ್ಲ, ಅಷ್ಟು ಅಷ್ಟು ನೈಸ್ ಇತ್ತು ಅದು. ಜಾರ್ ಜಾರಿ ಬಂದ ನಾವು ಮುಟ್ಟಿ ಕಂಡಲ್ಲೇ ಗೊತ್ತಾಗ್ತದೆ. ನಾ ನಿಮ್ಗೆ ಹೇಳುದು ಸುಳ್ಳು ಯಾರು ಇದ್ರೆ ಗೊತ್ತಾಗ್ತದೆ ಕಣಿ. ಅದು ಅಷ್ಟು ಜಾರ್ ಜಾರಿ ಜಾರ್ ಜಾರಿ ಬರ್ತದೆ. ಒಂದು ಹಲ್ಲಿಗೆ ಹೊತ್ತು ಕಾಯಿಲೆ ಅಂದ್ರೂ ಕೂಡ ಅದ್ರ ನೀವು ಎಣಿಸ್ಕೊಂಡು ಅದು ಎಷ್ಟು ನೈಸ್ ಇತ್ತು.
ನಿಮ್ಗೆ ಹಲ್ಲಿಗಳಿಂದ ಮುಕ್ತಿ ಬೇಕಾದಲ್ಲಿ ಜಿಪ್ಸಮ್ ಮಾಡಿದಿ.
ನಿಮ್ಗೆ ಲೆಪ್ಪ ಹಾಕೋದು ಬೇಡ ಅಲ್ಲ, ಲೆಪ್ಪ ಹಾಕೋದು ಅವಶ್ಯಕತೆ ಇಲ್ಲ, ಅವಶ್ಯಕತೆನೇ ಇಲ್ಲ ಲೆಪ್ಪದ.
ಅದೇ ಲಪ್ಪ ಹಾಕೋದು ಅದೇ ಮೇನ್ ಇದೆ ಅತ್ತೆ. ಅದೇ
ಅದು ಪ್ರೈಮರ್ ಕೊಟ್ಟರೆ ಆಯ್ತು. ಇದು ಟೋಟಲ್ 30% ಕಾಸ್ಟ್ ಸೇವಿಂಗ್ ಲೆಕ್ಕದಲ್ಲಿ.
ಹ ಅಲ್ಲ
ಹೌದು, ನಾರ್ಮಲ್ ಗಾರೆಗಿಂತ ಇದು ಮೇಯ್ನ್ ನಮಗೆ ಕಾಸ್ಟ್ ಸೇವಿಂಗ್ ಆಗೋದೇ ಪೇಂಟಿಂಗ್ ಕಾಸ್ಟಲ್ಲಿ. ಲೆಪ್ಪ 1000 ಸ್ಕ್ವೇರ್ ಫೀಟ್ ಲೆಪ್ಪ ಹಾಕೋದಾದ್ರೆ ಒಂದು 20,000 ರೂಪಾಯಿ ಲೇಬರ್ ಕಾಸ್ಟೇ ಆಗುತ್ತೆ.
ಹಾ ಹಾ ಹಾ
ಮತ್ತು ಲೆಪ್ಪದ ಕಾಸ್ಟ್ ಅದು ಇದು, ಮತ್ತು ಲೆಪ್ಪ ಹಾಕ್ರು ಬ್ಲೇಡಿನ ಗೆರೆ ಸರಿ ತಿಕ್ಕಲಾರೆ ಬ್ಲೇಡಿನ ಗೆರೆ ಎಲ್ಲ ತೋರುತ್ತೆ.
ಅದೇ ಅದೇ ಅದು
ಅದು ಯಾವ ಈಗ ನಾರ್ಮಲ್ ತೋರುದಿಲ್ಲ.
ಅದೇ ಗೊತ್ತಾಗ್ತದ.
ಲೈಟ್ ಹಾಕಿದ ಕೂಡಲೇ ಗೊತ್ತಾಗ್ತದೆ.
ನಾವು ಹೋಯ್ತು ಪೇಂಟಿಂಗ್ ಹೋದ ಲಪ್ಪ ತಿಕ್ಕಿ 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 ಸಾಕ್ ಸಾಕ್ಬೇಕಾದ. ಅಷ್ಟು ಕೆಲವು ಟೈಮ್ ಅಷ್ಟು ಕ್ಲೀನ್ ಬರ್ತಿಲ್ಲ. ಕೆಲವು ಟೈಮ್ ಅವರೆಲ್ಲ ಪಾರ್ಟಿಯವರೆಲ್ಲ ಬಂದ್ಕೊಂಡೆಲ್ಲ ಹೇಳುದು ಆಗಲ್ಲ ಅಂತ ಕಂಡ್ರೆ ಇದು ಈಸಿ.
ಹ್ಞೂ, ಇದು ಲಾಸ್ಟಿಗೆ ಕ್ಲೈಂಟಿಗೆ ನಾವು ಲೈಟ್ ಹಾಕಿ ತೋರಿಸೋದು.
ಹಾ ಹಾ
ಎಲ್ಲಾದ್ರೂ ಒಂದು ಗೆರೆ ಇದ್ರೆ ಅವ್ರು ಹೇಳಕ್ಕ ಇದು ನಂತರ ಕ್ಲಿಯರ್ ಮಾಡಿ ಕೊಡೋದು ಗೆರೆ ಇದ್ರೆ.
ಹಾ ಹಾ ಆ ಥರ.
ಈಗ ಸಣ್ಣ ಸಣ್ಣ ಡ್ಯಾಮೇಜಸ್ ಎಲ್ಲ ಬಿಟ್ಟು ಹೋಗೋದೆಲ್ಲ ಇರುತ್ತೆ. ನಿಮ್ಗೆ ಒಂದು ಹಾಕಿ ಇವ್ರಿಗೆ ತೋರಿಸಿದಲ್ಲ, ಅದೆಲ್ಲ ಕ್ಲಿಯರ್ ಮಾಡಿ ಹೋಗೋದು 100%.
ಹಾ ಹಾ ಅದ.
ಬೆಂಡ್ ಬರ್ತಿಲ್ಲ, ನಾವು ಈಗ ಮಾರ್ಕ್ ಮಾಡಿರುತ್ತಲ್ಲ, ಬೆಂಡ್ ಬರ್ತಿಲ್ಲ.
ಅದೇ ಈ ಮಾರ್ಕ್ ಲೆಕ್ಕದಾಗೆ ಅವಳ ಕ್ಲೀನ್ ಇರುತ್ತೆ. ಈಗ ಕಾಣಿ ಎಷ್ಟು ಬೇಗ ಮಾಡಿದ್ರು. ಗಟ್ಟಿ ಆಯ್ತು. ಇದು ಕೋಲ್ಡ್ ಇತ್ತು, ಇದು ಫುಲ್ ಬಿಸಿ ಆಗಿದೆ, ಫುಲ್ ಕ್ಯೂರಿಂಗ್ ಆತಿತ್ತು. ಅದು ಇದು ಒಂದು ನಿಮಿಷದಾಗ ಇದಾಗ್ತಲ್ಲ ಈಗ, ಒಂದೊಂದು 2 ನಿಮಿಷ.
ಹಾಂ ಹಾಂ
ಮತ್ತೆ ನಾನು ಹೇಳಿಲ್ಲ, ನಾವು ಇದು ಗಟ್ಟಿ ಇಲ್ಲ ಏನು ಕಾಮುಗಲ್ಲ. ಅಂದ್ರೆ ಈಗ ಸಿಮೆಂಟ್ ಹಾಕಿ ಇದು ಮಾಡ್ದಲ್ಲ, ಇದೇ ಹಾಕಿ ಇದು ಮಾಡ್ದಲ್ಲ, ಗಾಡಿಗೆ ಹ್ಯಾ ಮಾಡ್ತಕ್ಕ ಪುಟ್ಟು ಈಗ ಕುತ್ತಿಗೆ ತಗೊಂಡ ಗಟ್ಟಿ ಇತ್ತಲ್ಲೇ ಕಾಮ. ಅವ್ರು ಹೇಳಿ ಟೆಸ್ಟ್ ಮಾಡ್ಕೊಂಡು ಆಮೇಲೆ ಯಾರು ಹೇಳೋಕ್ಕಾಗಲ್ಲ. ಅದಕ್ಕೆ ಟಕ ಟಕ್ ಎಲ್ಲಿ ಬೇಕಾದ್ರೂ ಪುಟ್ಕೊಂಡು ಹೇಳಿ.
ಎಲ್ಲ ನಿಮ್ಮ ಚಾಯ್ಸ್, ಎಲ್ಲ ಹೇಳ್ತೀರಿ ಅಲ್ಲಿ.
ಇದು
ವಾರ್ಡ್ರೋಬ್ ಇದು.
ಅದ.
ಹಾಂ, ಅದು.
ಈಗ ಯಾರು ಹೇಳೋಕ್ಕಾಗ
ಸರ್.
ಅವ್ರು ರೆಡಿ ಇದ್ರು, ಕುಟ್ಟಿ ಹೊಡಿ ಮಾಡ್ತಾರೆ ಇಲ್ಲೇ ಕಾಮ ಅಂತ.
ರೆಡಿ.
ರೆಡಿ. ಎಲ್ಲಿ ಎಲ್ಲಿ ಮನ್ಸಿತ್ತಲ್ಲ ಎಂತ
ಆಮೇಲೆ ಎಲ್ಲೋ ಇದ್ದಾರೆ.
ಎಂತಾದ್ರೂ ನಾವಿತ್ತು.
ನಾವು ಗಟ್ಟಿ ಗಟ್ಟಿ ಹೊಡಿತೆ.
ಹಾಂ, ಗಟ್ಟಿ ಹೊಡಿ. ಹೊಡೆದಲ್ಲೇ ಒಂದು ಮಾರ್ಕ್ ಬತ್ತ ಬಿಟ್ರೆ ಹುಡಿ ಆತಿಲ್ಲ.
ಹಾ ಹಾಗಂದ್ರೆ ಹೊಡಿಲಕ್ಕಲ್ಲ.
ಕ್ರ್ಯಾಕ್ ಬರ್ತಿಲ್ಲ ಸಿಮೆಂಟ್ ಕಡೆಗೆ.
ಹಾಂ, ಹೊಡಿನಿ.
ಓ ಒಳಗೆ ಹೋಯ್ತಾ?
ಕ್ರ್ಯಾಕ್ ಬರ್ತಿಲ್ಲ.
ಅದಿಲ್ಲ, ಗಟ್ಟಿತ್ತು ಮತ್ತೆ. ದೋಣಿ ಹೊಯ್ ಬಂತಲ್ಲ, ಫೋರ್ಸ್ ಜಾಸ್ತಿ ಇರುತ್ತೆ. ಹೊಡಿ ಆತಿಲ್ಲ, ಅಲ್ಲಿ ಹಚ್ಚ ಹಚ್ಚ ಬೀಳತ್ತ. ಇದು ಫಿಲ್ ಮಾಡ್ಲಕ್ಕಲ್ದ?
ಫಿಲ್ ಮಾಡಲ್ಲ, ಅನ್ನ ಮಾಡ.
ಹಾಂ, ಮಾಡ್ಲಕ್ಕ ಅದು ಎಂತದ
ಅದೇ ಗಾಡಿ ಗಾಡಿ ಇದ್ದಿದ್ದ ಇಲ್ಲ, ಅದೇ ಗಾಡಿ ಹೊಡೆದ್ರೆ ಅಂತಿಲ್ಲ, ಎರಡು ಹೊಡಿ ಹತ್ತದ ಹೊಟ್ಟಿ ಬೀಳತ್ತ.
ಮಾಡಿ ಬೇಡ.
ಅದು ಮಾತ್ರ ಬರೋದು.
ಗಟ್ಟಿ ಇತ್ತಲ್ಲ ಹಂಗೆ.
ರೈಸ್ ಬೇಕಾದ್ರೆ ಒಂದು ಕಡೆ.
ಮಳಿ ಹೊಡ್ಕಮ್ಮ ಒಚ್ಚಾರಿ ಆಯ್ತು.
ಮಳೆ ಸರಿ ಹೊಡಿ.
ಅಡಿಗೆ ಹಾತಿಲ್ಲ ಅಂತ ಎಂತ?
ಹೌದು ಹೌದು ಹೌದು, ಅದು ನೀವು ಕ್ರಾಸ್ ಹಿಡ್ದು ಹೊಡಿತ್ರಲ್ಲ ಹಾಗೆ.
ಹಾಂ ಓಕೆ, ಇದು ಕರೆಕ್ಟ್ ಆಯ್ತು. ಹೇಳಕ್ ಗೊತ್ತಿಲ್ಲ ನಾನು.
ನೀವು ಈಚೆ ಇಲ್ಲೇ ಹೊಡೆದು ಕಾಣಿ, ಈಚೆ ಬದಿ ಹೊಡೆದು.
ಇದಾದಷ್ಟೇ ಫುಲ್ ಆತ.
ಹಾಂ, ಅಲ್ಲ ಅಲ್ಲ, ಫುಲ್ ಅದು ಇದೆಲ್ಲ ಒಂದು ದಿನ ಅದು ಇಲ್ಲ.
ಕಾಣ್ಲಕ್ಕ ಹಿಂಗೆ ಫುಲ್ ಎಷ್ಟು ಅಡಿ ಬೇಕಾದ್ರೆ ಆಗ್ತಲ್ಲ. ಗಟ್ಟಿ. ಈಗ ಕಾಣಿ ಫಿಲ್ ಮಾಡ್ತಿದ್ರು.
ಅದೇ ಗಾರಿ ಮಾಡಿದ್ರು ಕೂಡ ಸುತ್ತಿಗೆ ಯಾರು ಹೊಡ್ಕೋತಿಲ್ಲ. ನಾನು ಸುತ್ತಿಗೆ ಹೊಡ್ ಟೆಸ್ಟ್ ಮಾಡ್ತಿದ್ದೆ, ಅದು ಅದೇ ಥರ ಬರ್ತಾ ಇಲ್ಲೇ ಕಾಮ ಅಂತ. ಅದೇ ಗಾರಿ ಮಾಡಿದಾಗ ಈ ಥರ ಹೊಡೆದಿರಲ್ಲ, ಈ ಸಮ್ ಮಾಡ್ಕೊಂಬರ್ಬೇಕಾಗ್ತದೆ, ಮತ್ತೆಂತಿಲ್ಲ.
ಇಲ್ಲ ಇಲ್ಲ, ಅದೇ ದಪ್ಪ ಬರ್ತಿದೆ. ಅದು ಹೇಳಿದೆ ಸ್ವಲ್ಪ.
ಇದು ಹಚ್ಚೋತ್ತ
ಅದು ವಾನಂದ್ರ ಕೂಡ.
ಆ ವಾರದಲ್ಲಿ ಹೊತ್ತು.
ಕರೆಕ್ಟ್ ಕಾಣಿ.
ಅದು ಡ್ರೈ ಆಗ್ಬೇಕಿನ್ನು.
ವಾಹ್, ಇದು ಆನಂದ ಆಯ್ತು. ಇದು ಮಾರ್ಕ್ ಇದಾತಿಲ್ಲ, ಇದು ತೋರ್ದಿಲ್ಲ.
ಡ್ರೈ ಆಯಿತು.
ಫುಲ್ ಡ್ರೈ ಆಯ್ತಾ? ಆ ಬಾಜು ಫುಲ್ ಹೋಯ್ ಆಯ್ತದ. ಈ ಬದಿ ಮಾಡಿ ಹೊಡೆದ ಜಾಸ್ತಿ ಅಂತಿಲ್ಲ ಕಾಣಿ. ಫುಲ್ ನೈಸ್ ನೈಸ್ ಆಯ್ತು. ಮತ್ತೆ ಫುಲ್ ಕೋಲ್ಡ್ ಇತ್ತಿದೆ, ಹೆವಿ ಕೋಲ್ಡ್ ಇತ್ತು. ಈಗ ನಿನ್ನೆ ಮಾಡ್ತ, ನಿನ್ನೆ ಮಾಡೋದು ಹಿಂಗಿತ್ತು, ಸೇಮ್ ಲಪ್ಪ ಹೊಡೆದು ಬಿದ್ದಂಗೆ ಇತ್ತು. ಪೇಂಟ್ ಹೊಡೆದು ಬ್ಯಾಡ್ ಕಾಣಿತ್ತು, ಆ ಥರ ಇತ್ತು. ಈ ಪ್ರಾಡಕ್ಟ್ ಕಂಡಾಗ ಇದಕ್ಕೂ ವಾರಂಟಿ ಇತ್ತ ಅವರ ಅವ್ರು ಹೇಳಿದ್ರು ಕಣೆ. ಮತ್ತೆ ಎಷ್ಟು ಇದು ನಮಗೆ
ಇದು ಲೈಫ್ ಟೈಮ್ ವಾರಂಟಿ ಇತ್ತು.
ಲೈಫ್ ಟೈಮ್ ವಾರಂಟಿ ಇತ್ತು ಅವ್ರು.
ಹ್ಞೂ.
ಎಂದದ ಯಾರು ಅವ್ರು ಇದು ಮಾಡಿ ಕೊಡ್ತೇವೆ ಅವ್ರದ್ದೇ ಕಂಪ್ನಿಯಲ್ಲಿ ಬಂದು ಇದು ಮಾಡಿ ಕೊಡ್ತೇವೆ.
ಯಾಕಂದ್ರೆ ಇಷ್ಟುವರೆಗೆ ಒಂದು 6 ವರ್ಷ ಆಯ್ತು ನಮ್ಮ ಈ ಕೆಲಸದಲ್ಲಿ ಹಾಕೋ ಶುರುವಾಗಿ, ಇಷ್ಟುವರೆಗೆ ಎಲ್ಲಿಗೂ ಕಂಪ್ಲೇಂಟ್ ಬರಲಿಲ್ಲ.
ಹಾ ಹಾ ಹೌದಾ?
ಹೌದೌದು, 100% ಕಂಪ್ಲೇಂಟ್ ಬರಲಿಲ್ಲ. ಮತ್ತು ಇದು ಬರ್ತಿಲ್ಲ, ಕಂಪ್ಲೇಂಟೇ ಬರ್ತಿಲ್ಲ.
ಅಲ್ಲಂದ್ರೆ
ಹಾಂ, ಅದಂದ್ರೆ ಕಂಪನಿ ಕೆಲಸ, ಸ್ಟಾಫ್ ಬಂದು ಕೆಲಸ ಮಾಡೋದಕ್ಕೋಸ್ಕರ ಕಂಪ್ಲೇಂಟ್ ಬರ್ತಿಲ್ಲ.
ಹಾ ಹಾ
ಆಮೇಲೆ ಮಿಕ್ಸಿಂಗ್ ಎಲ್ಲ ಪ್ರಾಪರ್ ವೇನಲ್ಲೇ ಮಾಡ್ತಾರೆ.
ಆ ಥರ
ಹೌದೌದು, ಇಲ್ಲಿ ಬೇರೆ ಜನ ಕೆಲಸ ಮಾಡಿದ್ರೆ ಕಂಪ್ಲೇಂಟ್ ಬರ್ತದೆ, ಮಿಕ್ಸಿಂಗ್ ಪ್ರಾಪರ್ ಹಾಕಿಲ್ಲ ಅಂತ.
ಅಲ್ಲ ಇಟ್ಕೊಳ್ಳಿ, ಇದ ಎಲ್ಲ ರೆಡಿ ಹಾಕೊಳ್ಳಿ, ಇದು ಕೊಡ್ತೀರಂಬ್ರ, ಓನರಿಗೆ ಕೊಡ್ತೀರಂಬ್ರ. ನಿಮ್ಗೆ ಎಂತ ಪ್ರಾಬ್ಲಮ್ ಬಂತಂದ್ರೆ ಇವ್ರಿಗೆ ಹೇಳಕ್ ಆ ಥರ ಫುಲ್ ರಿಪೇರಿ ಮಾಡಿ ಕೊಡ್ತೀರ. ಅದ ಇಷ್ಟಂಗ 6 ವರ್ಷ ತನಕ ಐಲ್ಲ ಅಂದ್ರೆ ಕೂಡ ಮತ್ತೆ ಮುಂದೆ ಆಗ್ತಾನೆ ನಿಮ್ಗೆ. ಗಾಡಿ ಯಾರೇ ಇಷ್ಟೊತ್ತಿಗೆ ಕ್ರ್ಯಾಕ್ ಬಂದ ಆಯ ಇದ್ರಾಗ ಇದು ಕ್ರ್ಯಾಕ್ ಬರ್ತೀರ ಅಂತಿದ್ರೆ ಬಂದ್ರೆ ಅವ್ರು ಮಾಡಿ ಕೊಡ್ತಾರಂತಲ್ಲ. 6 ವರ್ಷದಾಗ ಯಾರು ಕಸ್ಟಮರ್ ಯಾರು ಹೇಳ ಅನ್ಕೊಳ್ಳೆ ನಾವು ಮಾಡ್ಲಕ್ಕ ಒಂದು ಧೈರ್ಯ ಬರುತ್ತೆ. ಹೇಳಲ್ಲ ಈ ಕಲ್ಲಂದ ಅದು ಇದೇ ಕಾಣಿ, ಇದೇ ಇದಕ್ಕೆ ಹೊಡೆದದ್ದು. ಇದು ಈಗಳು ಕೋಲ್ಡ್ ಬಿಸಿಲಾಗ ಇಟ್ಟದ, ಈಗಳು ಕೋಲ್ಡ್ ಇತ್ತು. ಟೈಲ್ಸ್ ಕಂಡಾಗ ಇತ್ತಿದೆ, ಒಳ್ಳೆ ಕೋಲ್ಡ್ ಕೋಲ್ಡ್ ಇತ್ತು.
ನಮಗೆ ಈ ಥರ ಇದ್ದೀರಾ ಲೈಕ್ ಆತಿತ್ತು. ಇಲ್ಲಿಂದಾನೇ ಆಗ್ಬೋದಲ್ಲ?
ಹ್ಞೂ,
ಅಂದ್ರೆ ನೀವೀಗ ಆಫೀಸ್ ಇದೆಯಾ ಆಯ್ತಾ ಮೇಲಿತ್ತಾ?
ಆಫೀಸ್ ಮೇಲೆ.
ಅಲ್ಲಿ ನಿಮ್ಗೀಗ ನಾ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಮತ್ತು ಇದೆಲ್ಲ ಕಮೆಂಟಲ್ಲಿ ಪಿನ್ ಮಾಡಿಡ್ತೆ, ನೀವು ಬೇಕಾದಲ್ಲಿ ಇದು ಮಾಡಿ ಅವರಿಗೆ ಸಂಪರ್ಕಿಸಿ. ಲೊಕೇಶನ್ ಎಲ್ಲ ಗೊತ್ತಾಯಿಲ್ಲ ಅಂದರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಪಿನ್ ಮಾಡಿಡ್ತೆ, ಆ ಕಾಂಟ್ಯಾಕ್ಟಿಗೆ ಕಾಲ್ ಮಾಡಿ ಕೇಳಿ, ನಿಮಗೆ ತುಂಬ ಹೆಲ್ಪ್ ಆಗ್ತದೆ. ಅಂದರೆ ನೀವು ಈಗ ಅದೇ ಮನೆ ತಗೊಂಡ್ರೆ ಈಗ ನಿಮ್ಗೆ ಅದಕ್ಕೆ ಮಣ್ಣಿಗೆ ಮೇನ್ ಇಪ್ಪುದೇ ಮಣ್ಣು, ಮಣ್ಣೇ ಸಿಕ್ಲಂಗೆ ಕೂಡ ಅಲ್ದ ನಿಮ್ಗೆ ಅದು ಗಾರಿ ಮಾಡೋಕ್ಕಾಗ್ತಿಲ್ಲ. ಮಣ್ಣು ಇಲ್ದೇನೆ ಗಾರಿ ಕಂಡಾಗೆ ಅದಕ್ಕಿಂತ ಒಳ್ಳೆ ಫಿನಿಶಿಂಗ್ ಮಾಡಲು ಆ ಥರ. ಈಗ ನಿಮ್ಮದು ಲೊಕೇಶನ್?
ಲೊಕೇಶನ್ ವಕ್ವಾಡಿ,
BJD cross.
BJD ಕ್ರಾಸಿಂದ ಒಳಗೆ ಬಂದರೆ ಒಂದು 2 ಕಿಲೋಮೀಟ್ರ್ ವಕ್ವಾಡಿ ಮೇಲೆ ಮಹಾದೇವಿ ಕಾಂಪ್ಲೆಕ್ಸ್ ಅಂತೇಳಿ ಇಲ್ಲೇ ಇತ್ತು.
ಹಾಂ ಹಾಂ
ಮೇಲೆ ಆಫೀಸ್, ಕೆಳಗೆ ಗೋಡೌನ್ ಇತ್ತು ನಮ್ಮದು.
ಅಲ್ಲ,
ರೋಡಲ್ಲೇ ಇತ್ತು, ಮೇನ್ ರೋಡ್ ಒಕ್ಕೋಡಿ.
ಮೇನ್
ನಿಮ್ಮದು ಒಂದೇ ಕಾಂಟ್ಯಾಕ್ಟಾ ಇಲ್ಲ ಎರಡು ಕಾಂಟ್ಯಾಕ್ಟ್ ನಂಬರ್ ಇತ್ತಾ?
ಎರಡು ಕಾಂಟ್ಯಾಕ್ಟ್ ನಂಬರ್ ಇತ್ತು, ನಾನು ಕೊಡ್ತೀನಿ ನಿಮಗೆ.
ಹಾಂ ಹಾಂ, ಅದು ನಾನು ಪಿನ್ ಮಾಡಿ ಇಡ್ತೆ ಕಮೆಂಟಾಗಿ. ಅಂದರೆ ಡಿಸ್ಕ್ರಿಪ್ಷನಾಗ ಹೋಗಿ ಯಾರು ಕಾಣ್ತಿಲ್ಲ, ಪಿನ್ ಮಾಡಿ ಇಟ್ಟರೆ ಕಮೆಂಟ ಪಿನ್ ಮಾಡಿ ಇಟ್ಟರೆ ಎಲ್ಲ ಕಾಣ್ತಾರೆ. ನಿಜ ಕಾಮ್ಕರೆ ನಮ್ದೀಗ ಮನೆ ಸ್ಟಾರ್ಟ್ ಮಾಡಿದಾರೆ ನಾನು ಮಾಡ್ತಿದ್ದೆ. ఎందుಕಂದ್ರೆ ಆ ಗಾರಿ ಸಿಮೆಂಟ್ ಅದು ನೀರು ಹಾಕಿಯೇ ರಗಳಿ ಆತಿತ್ತು. ನಾವು ಸುಮಾರು ದಿನ ಆಯ್ತಲ್ಲ ಅದು ಒಂದು ನೀರು ಹಾಕಿ ನೀರು ಹಾಕಿ ಸುಸ್ತು ಸ್ಟಾರ್ಟ್ ಆಯ್ತು, ಇಡೀ ಮನೆ ಕೊಳಕ ಆದಂಗೆ ಕಾಣೈತೆ. ಇದು ಮೊದಲೇ ಗೊತ್ತಿದ್ರೆ ನಾವು ಅದೇ ಹೊಡಿತೀವಿ.
ಅದೇ ಮತ್ತು ನೀರು ಹಾಕೋದು ಮಾತ್ರ ಅಲ್ಲ, ಮ್ಯಾನ್ ಪವರ್.
ಹಾಂ, ಅದೇ ಕಮ್ಮಿ ಆಯ್ತು.
ಮೇಸ್ತ್ರಿಗಳು ಇವತ್ತು ಬತ್ತೆ ಅಂತ ಹೇಳಿ 2 ದಿವಸ ಬಿಟ್ಟು ಬಪ್ಪದೆ ಇಲ್ಲ ಇರಬೇಕು.
ಅದು
ಮತ್ತು ಅವರು ಊಟ ಚಾರ್ಜ್, ಟ್ರಾನ್ಸ್ಪೋರ್ಟೇಷನ್ ಇದೆಲ್ಲ ಇರುತ್ತೆ. ಇದು ಏನು ಬೇಡ, ಅವರೆಲ್ಲ
ಅದೇ ಹೇಳೋದು, ಇದು 6 ದಿನದಾಗೆ ಎಲ್ಲ ಆಗ್ತ, ಎಲ್ಲ ನೀವೇ ಅಲ್ಲ.
ಹೌದು, ಎಲ್ಲ ನಾವೇ ಮಾಡುತ್ತೆ. ಮೆಟೀರಿಯಲ್ ಎಲ್ಲ 100% ವರ್ಕ್.
ಅದೇ ಸ್ಕ್ವೇರ್ ಫೀಟ್ ಮೇಲೆ 48 ರೂಪಾಯಿ ಅಂದೆ ಅಲ್ಲ, ಆ
ಅಲ್ಲ, 42ರಿಂದ 48 ರೂಪಾಯಿ ಲೇಬರ್ ಇನ್ಕ್ಲೂಡಿಂಗ್ ಎಲ್ಲ, ಎಂಥದಿಲ್ಲ.
ಲೇಬರ್ ಸೇರಿ 48 ರೂಪಾಯಿ ಅಂದ್ರೆ.
ಲೇಬರ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕಾಸ್ಟ್.
ಹಾಂ
ಇಲ್ಲಿಂದ ಒಂದು 20 ಕಿಲೋಮೀಟರ್ವರೆಗೆ ನಾವು ಫ್ರೀ ಟ್ರಾನ್ಸ್ಪೋರ್ಟೇಷನ್.
ಹಾಂ
20 ಕಿಲೋಮೀಟರ್ ಆಚೆಗೆ ಅಂತ ಹೇಳಿದ್ರೆ ಒಂದು ಟ್ರಾನ್ಸ್ಪೋರ್ಟೇಷನ್ ಒಂದು ಸಣ್ಣ ಒಂದು ಅಮೌಂಟ್ ಬಂದು 1000 1000ದೊಳಗೆ ಬರ್ಬೋದು.
ಹಾಂ ಅಲ್ಲ, ಹಾಂ
ಅದು ಪಾರ್ಟಿ ಕೊಟ್ಟರೆ ಸಾಕು. ಮತ್ತು ಇದೆಲ್ಲ ನಮ್ಮದೇ ಎಲ್ಲ, ಏನೂ ಇಲ್ಲ, ಏನು ಟೆನ್ಷನ್ ಇಲ್ಲ.
ನಿಮ್ಮದೇ.
ಸೈಟ್ ಕೊಟ್ಟರೆ, ದುಡ್ಡು ಕೊಟ್ಟರೆ ಸಾಕು, ನಾವು ವರ್ಕ್ ಫುಲ್ ಫಿನಿಶ್ ಮಾಡಿ
ಹಾಂ ಅಷ್ಟೇ.
ಮತ್ತೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಬಂದರೆ,
ಕೊಡೋದು.
ಹಾಂ ಹಾಂ, ಡಿಸ್ಕೌಂಟ್ ಇತ್ತಂದ್ರ ನಮ್ಮ ಹೆಸರು ಹೇಳಿ ಬಂದರಿ ಮಾತ್ರ.
ನಿಮ್ಮ ಹೆಸರಲ್ಲಿ ಬಂದರೆ ಅದರಲ್ಲಿ ಮತ್ತೆ ಡಿಸ್ಕೌಂಟ್ ಮಾಡುವ. ಹಾಂ, ಹೌದೌದು, ನಿಮ್ಮ ಹೆಸರಲ್ಲಿ ಬಂದವರಿಗೆ ಡಿಸ್ಕೌಂಟ್ ಕೊಡುವ. ಮತ್ತೊಂದು ಏನಂತಂದರೆ, AC ರೂಮಿಗೆ ಇತ್ತಲ್ಲ, AC ರೂಮ್ಗೆ ನಿಮಗೆ ಕರೆಂಟ್ ಉಳಿತಾಯ ಉಂಟು.
ಹಾಂ ಹಾಂ
ಯಾಕಂತಂದರೆ ನಾವು ಈಗ 2 ಗಂಟೆ 3 ಗಂಟೆ AC use ಮಾಡೋದಾದರೆ ಇದೊಂದು ಅರ್ಧ ಗಂಟೆ ಮಾಡಿದ್ರೆ ಸಾಕು, ರೂಮ್ ಕೂಲ್.
ಹಾಂ, ಅಲ್ಲ ಫುಲ್ ಇದು ನಾರ್ಮಲಿ ಕೋಲ್ಡ್ ಇತ್ತದ
ಹೌದು, ಅರ್ಧ ಗಂಟೆ ಯೂಸ್ ಮಾಡಿದ್ರೆ ನಿಮ್ಗೆ ನಿಮ್ಮ ಆ ಟೈಮಿಂಗ್ AC cool ಅದಕ್ಕಿಂತ ಜಾಸ್ತಿ ಸಿಗುತ್ತೆ ಇದು.
ಹ್ಞೂ
ಅಲ್ಲ.
ಹೌದು, ಯಾಕಂತಂದರೆ ನನಗೆ
ಅಲ್ಲ, ಈಗ ಈ ತರ ಹೊಡೆದಿತ್ತು, ಈಗ ನಾರ್ಮಲ್ ಈಗ ಮನೆ ಇತ್ತು, ಈಗ ಅದ್ರ ಮೇಲೆ ಹೊಡಿಬೋದಾ?
ಹ್ಞೂ ಹಾಂ, ನಾರ್ಮಲ್ ಹೊಡೆದಿದ್ರು ಅದ್ರ ಮೇಲೆ ಹೊಡಿಬೋದು. ಆದರೆ ನಿಮಗೆ ಎಕ್ಸ್ಪೆನ್ಸ್ ಜಾಸ್ತಿ ಆಯ್ತು ಅಷ್ಟೇ.
ಅಲ್ಲ,
ಹೌದು, ಫಸ್ಟಿಗೆ ಗಾರಿ ಮಾಡಿ ಅದ್ರ ಮೇಲೆ ನಮ್ಮದು ಗಾರಿ ಮಾಡಿದ್ರೆ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ.
ಹಾ ಆ ಥರ ಇಲ್ಲ ನಮ್ಮ ಮನೆ ಒಂದು ಹೊಡುವಣ ಎಂತಕಂದ್ರೆ ಸುಮಾರು ಹೀಟ್ ಆತ್ತಲ್ಲ
ಡಬಲ್ ಆಗುತ್ತೆ. ಅದು
ಹಾಂ, ಹೌದು.
ಅದು ತುಂಬ ಹೀಟ್, ತುಂಬ ಹೀಟ್.
ಆ ಥರ. ಅದೇ ಹೇಳೋದ, ಇದಾರು ಕೋಲ್ಡ್ ಇತ್ತ ಮುಟ್ಟಿ ಕಂಡಲ್ಲಿ ಗೊತ್ತಾಯ್ತಾ,
ಯಾಕಂತಂದರೆ ಇದು
ಹ್ಞೂ,
ಆ ಲೆಕ್ಕದಂಗೆ ಇದು ಮಾಡುವ. ನೆಕ್ಸ್ಟ್ ಎಲ್ಲ ಇದ್ರೆ ನಮ್ದೇ ಹೇಳ್ತೆ, ಬೇರೆ ಬಿಡಿ ನಾವೇ ಹೇಳುತ್ತೆ.
ಓಕೆ ಓಕೆ ಓಕೆ.
ಹಂಗಾರೆ ಬರ್ತೀಗ.
ಓಕೆ.
ನೆಕ್ಸ್ಟ್ ಮುಂದೆ ಎಂತಾರು ಇದ್ರೆ ಹೇಳಿ.
ಹಾಂ, ಓಕೆ ಓಕೆ.
ಮತ್ತೆ
ಇನ್ನೂ ಎರಡು ಪ್ರಾಡಕ್ಟ್ ಇತ್ತು ನಮ್ಮದು.
ಹೌದಾ?
ಅದೊಂದು ನೀವೇ ವಿಡಿಯೋ ಮಾಡ್ಕಾತ ನಾನು ಹೇಳ್ತೆ, ಅದೊಂದು ಸೈಟಿಗೆ ಮಾಡೋದು ಹೇಳ್ತೇನೆ ನಾನು.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ. ಆಯ್ತಾಯ್ತು.
ಓಕೆ.
ನಿಮ್ಮ ಮತ್ತೆ ಈ ವಿಡಿಯೋಯಿಂದ ಹೆಲ್ಪ್ ಆದ್ರೆ ಮತ್ತೆ ಬೇರೆಯವ್ರಿಗೆ ಶೇರ್ ಮಾಡಿ. ಇದರಿಂದ ತುಂಬ ಹೆಲ್ಪ್ ಆಗ್ತಂದಿದ್ರೆ ಮನೆ ಕಟ್ಟೋದು ಯಾರು ಇದ್ರೆ ಮತ್ತೆ ಆದಷ್ಟು ಶೇರ್ ಮಾಡಿ. ಎಂತಕಂದ್ರೆ ಅವ್ರದ್ದು ಯೂಸ್, ಇದು ಯೂಸ್ ಇಪ್ಪ ಪ್ರಾಡಕ್ಟ್ ಅಲ್ಲ, ಅದಕ್ಕೆ ಇದು ಮಾಡ್ತಿದ್ದೆ. ನಿಮಗೆ ಯೂಸ್ ಆತಂದಿದ್ರೆ ಮಾಡಿದೆ. ನಿಮ್ಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.